ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. Day 59 mid night ಏನಾಯ್ತು ಅಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಏನಂದ್ರೆ, ನೀವು ನೋಡಿರ್ತೀರ ನಿನ್ನೆ ಎಪಿಸೋಡ್ ಯಾವ ರೀತಿ ಎಂಡ್ ಆಗುತ್ತೆ ಅಂದ್ರೆ ಗೆಸ್ಟ್ಗಳು ಬಂದಿರ್ತಾರೆ, ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮು ಕೊಡಬೇಕು. ಆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೊಡಬೇಕಾದ್ರೆ ಇಂತಂತಂತರಿಗೆ ಇಂಥ ಪಾತ್ರ ಅಂತ ಕೊಟ್ಟಿರ್ತಾರೆ. ರಘು ಆಗಿರ್ಬೋದು ಪ್ರಾಪರ್ಟಿ ಡ್ಯಾನ್ಸ್ ಮಾಡಬೇಕು, ಧನು ಒಂದು ಡ್ಯಾನ್ಸ್ ಮಾಡಬೇಕು, ಮಾಳು ಹಾಡ್ ಆಡಬೇಕು, ಅಶ್ವಿನಿ ಅವರು ಗಿಲ್ಲಿ ಅವರು ಒಂದು ಹೋಸ್ಟ್ ಮಾಡಬೇಕು, ಅದು ಗೆಸ್ಟ್ಗಳನ್ನ ರೋಸ್ಟ್ ಕೂಡ ಮಾಡಬೇಕು ಗಿಲ್ಲಿ. ಈ ರೀತಿ ಎಲ್ಲ ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಎಲ್ಲ ಮಾಡಬೇಕು. ಈ ರೀತಿ ಎಲ್ಲ ಸಬ್ ಸಪ್ರೇಟ್ ಆಗಿ ಅವ್ರಿಗೆ ಅವ್ರಿಗೆ ಒಂದು ಕೆಲಸ ನಿರ್ವಹಿಸಿರ್ತಾರೆ. ಅಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ಬಟ್ ಮಿಡ್ ನೈಟ್ ಅಲ್ಲಿ ಏನಾಗುತ್ತೆ, ಯಾರೆಲ್ಲ ಯಾರ್ದೆಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ರು ಖಂಡಿತವಾಗ್ಲೂ ಇಲ್ಲಿ ಗಿಲ್ಲಿಗೆ ಮತ್ತು ನಮ್ಮ ಯಾರು ರಜತ್ ಅವ್ರಿಗೆ ಜಗಳ ಬೇರೆ ಆಗುತ್ತೆ. ಯಾವ ಕಾರಣಕ್ಕೆ ಜಗಳ ಆಗುತ್ತೆ, ಅದು ಮೇನ್ ಆಗಿ ಗಿಲ್ಲಿನೇ ಕಾರಣ ಇಲ್ಲ ಮನೆ ಮಂದಿ ಎಲ್ಲ ಕಾರಣ ಆಗ್ತಾರ, ಯಾವ ರೀತಿ ಇರುತ್ತೆ. ಮತ್ತೆ ಅಲ್ಲಿ ಬಂದಿರೋ 5 ಜನ ಕಂಟೆಸ್ಟೆಂಟ್ಗಳ ಸಾರಿ ಆ 5 ಜನ ಬಂದಿರೋ ಗೆಸ್ಟ್ಗಳು ಏನಿದಾರೋ ಅವರು ಯಾರ್ಯಾರನ್ನ ಹೊಗಳ್ತಾರೆ, ಯಾರನ್ನ ತೆಗಳ್ತಾರೆ, ಯಾರನ್ನ ಬೈತಾರೆ, ಯಾರನ್ನ ಮೆಚ್ಕೊಂತಾರೆ, ಯಾರು ನೀನು ಮಾಡಿದ್ ಸರಿ ಇಲ್ಲ ಅಂತೆಲ್ಲ ಹೇಳ್ತಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಹೋಸ್ಟು ರೋಸ್ಟ್ ಅಂತ ತಗೊಂಡಾಗ ಖಂಡಿತವಾಗ್ಲೂ ಹೋಸ್ಟ್ ಮಾಡೋಕ್ಕೆ ನಮ್ಮ ಅಶ್ವಿನಿ ಅವರು ಹೋಸ್ಟ್ ಮಾಡ್ತಾರೆ. ಬಟ್ ರೋಸ್ಟ್ ಮಾಡೋದು ಮಾತ್ರ ಗಿಲ್ಲಿ ಮಾಡ್ತಾರೆ. ಈ ಟೈಮಲ್ಲಿ ಮಾತ್ರ ಸಖತ್ತಾಗಿ ರೋಸ್ಟ್ ಮಾಡ್ತಾನೆ. ಯಾವ ರೀತಿ ಅಂದರೆ ಅಲ್ಲಿ ಬಂದಿರೋ 5 ಜನ ಇದಾರಲ್ಲ, 5 ಜನ ಹುರ್ಕೊಂಡು ಉರಿದ್ಕೊಂತಾರೆ, ಉರಿದು ಬೀಳ್ತಾರೆ ಅಂದ್ರೆ ಖಂಡಿತವಾಗ್ಲೂ ಸತ್ಯ. ಆ ರೀತಿ ಎಲ್ಲ ರೋಸ್ಟ್ ಮಾಡ್ತಾರೆ. ಬಟ್ ಆ ರೋಸ್ಟ್ ಮಾಡಲು ಕೂಡ ಸ್ವಲ್ಪ ಸ್ವಲ್ಪ ತಪ್ಪುಗಳಿದಾವೆ, ಇಲ್ಲ ಅಂತಲ್ಲ. ಬಟ್ 5 ಜನಕ್ಕೂ ಕೂಡ ಎಲ್ಲೆಲ್ಲೋ ಉರಿತೈತೆ ಅಂದ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಎಲ್ಲ ಗಿಲ್ಲಿ ರೋಸ್ಟ್ ಮಾಡ್ತಾನಂತ. ಸಖತ್ತಾಗಿ ರೋಸ್ಟ್ ಮಾಡ್ತಾನೆ. ಆ ರೋಸ್ಟ್ ಯಾವ ರೀತಿ ಇರುತ್ತೆ ಅಂದ್ರೆ, ಆಕ್ಚುಲಿ ಆ ರೋಸ್ಟ್ ಮಾಡಕ್ಕೆ Bigg Boss ಅಲ್ಲಿ ಗಿಲ್ಲಿ ಮಾತ್ರ ಕಾರಣ ಅಲ್ಲ, ಅಲ್ಲಿ ಧನು ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಅಲ್ಲಿನ ಕಂಟೆಸ್ಟೆಂಟ್ಗಳು ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ, ನೀನು ರೋಸ್ಟ್ ಮಾಡ್ತೀಯಲ್ಲ ಸಖತ್ತಾಗಿ ರೋಸ್ಟ್ ಮಾಡು, ಸುಮ್ಮನೆ ಬಿಡ್ಬೇಡ ಅವ್ರನ್ನೆಲ್ಲ, ನಮ್ಮನ್ನೆಲ್ಲ ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂತೆಲ್ಲ ಹೇಳಿಕೊಟ್ಟಿರ್ತಾರೆ ಗಿಲ್ಲಿಗೆ. ಆ ರೀಸನ್ ಇಟ್ಕೊಂಡೆ ಗಿಲ್ಲಿ ಅವ್ರು ಕೂಡ ಸಖತ್ತಾಗಿ ರೋಸ್ಟ್ ಮಾಡ್ತಾರೆ. ಆ ರೋಸ್ಟ್ ಮಾಡಿದ್ದು ಅಲ್ಲಿರೋ 5 ಜನಕ್ಕೆ ಒಂದು ಸ್ವಲ್ಪ ಕೂಡ ಇಷ್ಟ ಆಗಲ್ಲ. ಯಾವ ರೀತಿ ಅಂದ್ರೆ ಒಂಥರ ಗಿಲ್ಲಿ ಏನಂದ್ರೆ ಸಾರಿ ಗಿಲ್ಲಿಗೆ ರಜತ್ ಅವರು ಒಂಥರ ಮ್ಯಾನ್ ಲ್ಯಾಂಡಿಂಗ್ ಹೋಗ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ದೊಡ್ಡ ದೊಡ್ಡ ಪದಗಳೇ ಯೂಸ್ ಮಾಡ್ತಾರೆ ಖಂಡಿತವಾಗ್ಲೂ. ಇನ್ನೂ ಮುಖ್ಯವಾಗಿ ಈ ಎಪಿಸೋಡಲ್ಲಿ 5 ಜನ ಮಾತಾಡಿದಾಗ ಮುಖ್ಯವಾಗಿ ನಾವು ಮಾಳವರು ತಮಟೆ ಪಡ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾರೆ. ಆ ಡ್ಯಾನ್ಸ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅಲ್ಲಿರೋ 5 ಜನ ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಹೆಣ್ಮಕ್ಳು ಯಾರಿದ್ದಾರೆ, ಕಾವ್ಯ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಇವರು ರಕ್ಷಿತ್ ಆಗಿರ್ಬೋದು, ಇವು 4 ಜನ ಗ್ರೂಪ್ ಡ್ಯಾನ್ಸ್ ಮಾಡಿರೋದು ತುಂಬಾ ಸಖತ್ತಾಗಿದೆ. ನೀವು ತುಂಬಾ ಎಕ್ಸಲೆಂಟ್ ಮಾಡಿದ್ರ ಅಂತ ಹೇಳ್ತಾರೆ. ಬಟ್ ಗಿಲ್ಲಿನ ಮಾತ್ರ ಅಲ್ಲಿರೋ 5 ಜನರು ಕೂಡ ಒಬ್ಬರು ಕೂಡ ಹೊಗಳಲ್ಲ, ಸುಮ್ಮನೆ ಬೈಯೋದೇ ಒಂದು ಕೆಲಸ ಆಗಿರುತ್ತೆ. ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಗಿಲ್ಲಿ ಕೊಟ್ಟಿರೋ ಇರಿಟೇಷನ್ಗೂ, ಗಿಲ್ಲಿ ಕೊಟ್ಟಿರೋ ಕಂಟೆಂಟ್ಗೂ, ಗಿಲ್ಲಿ ಕೊಟ್ಟಿರೋ ಒಂದು I mean ಅದಕ್ಕೆ ಏನಂತ ನಾವು ಆ ಒಂದು ಕಾಮಿಡಿಗೋ ಗೊತ್ತಿಲ್ಲ, ತುಂಬಾ ಇರಿಟೇಟಿಂಗ್ ಆಗಿದ್ದಾರೆ. 5 ಜನದಲ್ಲಿ ಒಬ್ರು ಕೂಡ ಮೆಚ್ಕೊಳಲ್ಲ. ಬಟ್ Bigg Boss ಗೊತ್ತಿದಲ್ಲ, ಗಿಲ್ಲಿನ ತುಂಬಾ ಜನ ನೋಡ್ತಾರೆ ಅಂದಾಗ ಗಿಲ್ಲಿ ಬಗ್ಗೆ ಯಾವಾಗ ಮಾತಾಡ್ತಾರೆ ಅದನ್ನೆಲ್ಲ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಬಿಸಾಕ್ತಾರೆ. ಬಟ್ ಗಿಲ್ಲಿ ಮಾತ್ರ ಮಾತ್ರ ಸಪ್ಪೆ ಇತ್ತು, ತುಂಬಾ ಲೋ ಆಗಿತ್ತು, ತುಂಬಾ ಬೇಜಾರಲ್ಲಿ ಕೂಡ ಇದ್ರು ಎಪಿಸೋಡ್ ನೋಡಿದಾಗ ಖಂಡಿತವಾಗ್ಲು. ಅದೇ ರೀತಿ ಅನ್ಸ್ತಾ ಇತ್ತು mid night, sorry episode mid night ನೋಡಿದಾಗ. ಯಾಕೆಂದ್ರೆ ಅಲ್ಲಿ ತ್ರಿವಿಕ್ರಮ್ ಆಗಿರ್ಬೋದು, ಮಂಜು ಆಗಿರ್ಬೋದು, ರಜತ್ ಆಗಿರ್ಬೋದು, ಇವರೆಲ್ಲಾನು ನಮ್ಮ ಗಿಲ್ಲಿನ ಬೈಯದೇ ಕೆಲಸ ಮಾಡ್ಕೊಂಡಿದ್ರು ಆ ಎಪಿಸೋಡ್ ಆದ್ಮೇಲೆ. ಇನ್ನು ಅದಾದ್ಮೇಲೆ ಹೇಳೋದಲ್ಲ, ಹೆಣ್ಮಕ್ಳಲ್ಲಿ ರಾಶಿಕಾ ಆಗಿರ್ಬೋದು, ನಮ್ಮ ಇವರಾಗಿರ್ಬೋದು, ಜಾನ್ವಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಇವ್ರು ಮಾಡೋ ಡ್ಯಾನ್ಸ್ಗೆ ಅಲ್ಲಿರೋ 5 ಜನ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಸೂರಜ್ ಬಗ್ಗೆ ಮಾತ್ರ, ಸೂರಜ್ ಇನ್ನ ನೀ ಕಲಿಬೇಕು, ಇನ್ನು ಆಟ ಆಡಬೇಕು, ಇದಲ್ಲ ಇನ್ನು ನೀನ್ ಜಾಸ್ತಿನೇ ಮಾಡ್ಬೇಕಂತೆಲ್ಲ ಟಿಪ್ಸ್ ಬೇರೆ ಕೊಡ್ತಾರೆ ಖಂಡಿತವಾಗ್ಲು. ಅದಾದ್ಮೇಲೆ ಮಾಳುವರು ಬರೆದ್ರೆ ಹಾಡು ಅಂತೂ ಪರವಾಗಿಲ್ಲ ಅಂತ ಅನಿಸ್ತಾ ಇತ್ತು ಅಷ್ಟೇನೆ. ಅಷ್ಟು ಬಿಟ್ರೆ ಸೂಪರ್ ಅನ್ನೋ ರೀತಿ ಇರಲಿಲ್ಲ ಅಂತ ನನ್ನ ಒಪಿನಿಯನ್ ಅಷ್ಟೇನೆ. ಅದಾದ್ಮೇಲೆ ಆ ಟಂಪೆ ಬಡ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹಾಡು ಆಡ್ತಿರ್ತಾರೆ. ಬಟ್ ಅದು ಕನಕ ಗ್ಲೇಸ್ ಬಂದಿಲ್ಲ, ಸೆಟ್ ಆಗಲಿಲ್ಲ ಅಂತೇಳಿ ಮತ್ತೆ ಇನ್ನೊಂದ್ಸಲ ಬಂದು ಸ್ಟೇಜ್ ಮೇಲೆ ಆಡ್ತಾರೆ. ಅದು ತುಂಬಾ ಹೊಗಳ್ತಾರೆ ಅಲ್ಲಿನ 5 ಜನ ಬಂದರೆ ಗೆಸ್ಟ್ಗಳು. ಅದೇ ರೀತಿಯಾಗಿ ಇಲ್ಲಿ ಮುಖ್ಯವಾಗಿ ಆ ಹೆಣ್ಮಕ್ಳು ಡ್ಯಾನ್ಸ್ ಮಾಡಿದಾಗ, ಗಿಲ್ಲಿ ಒಂದು ರೋಸ್ಟ್ ಮಾಡಿದಾಗ, ಒಂದು ಹೋಸ್ಟ್ ಮಾಡಿದಾಗ ಸಖತ್ತಾಗಿ ಮೆಚ್ಕೊಂತಾರೆ. ಇಲ್ಲಿ ಎಕ್ಸ್ಪೆಷಲ್ ಆಗಿ ನಾಳೆ ಮಿಡ್ ನೈಟ್ ಅಲ್ಲಿ ಏನಾಯ್ತು ಅಂದ್ರೆ ಅಶ್ವಿನ್ ಅವ್ರಿಗೆ ತುಂಬಾ ಪಾಸಿಟಿವ್ ಇದೆ. ಅಲ್ಲಿರೋ ಬಂದಿರೋ 5 ಜನ ಕೂಡ ಹೊಗಳ್ತಾರೆ ಅವ್ರನ್ನ, ಅಶ್ವಿನ್ ಅವ್ರನ್ನ. ಏನಕ್ಕೆ ಅಂದ್ರೆ ಕೊಟ್ಟಿರೋ 2 ತಾಸಲ್ಲಿ ನಮ್ಮನ್ನ ತುಂಬಾ ನೀಟಾಗಿ ಹೊಗಳ್ತಾ ಇದ್ರ, ತುಂಬಾ ನೀಟಾಗಿ ನಮ್ಮನ್ನ ಕರೆಕ್ಟಾಗಿ ಮಾಡಿದಾರೆ, ಕರೆಕ್ಟಾಗಿ ಆಡಿದ್ರ ಅಂತೆಲ್ಲ ಹೇಳ್ತಾರೆ ಖಂಡಿತವಾಗ್ಲು. ಇನ್ನು ಅದಾದ್ಮೇಲೆ ಪ್ರಾಪರ್ಟಿ ಡ್ಯಾನ್ಸ್ ಅಂತ ಧನುಷ್ ಆಗಿರ್ಬೋದು, ರಘು ಆಗಿರ್ಬೋದು, ಸೂರಜ್ ಆಗಿರ್ಬೋದು, ಇವು ಮೂವರು ಡ್ಯಾನ್ಸ್ ಮಾಡ್ತಾರೆ. ಗಿಲ್ಲಿ ರೋಸ್ಟ್ ಮಾಡ್ತಾರೆ, ಅಶ್ವಿನಿ ಅವರು ಹೋಸ್ಟ್ ಮಾಡ್ತಾರೆ, ಮಿಕ್ಕಿದವರೆಲ್ಲ ಡ್ಯಾನ್ಸ್ ಮಾಡ್ತಾರೆ. ನಮ್ಮ ಇವರು ಯಾರೋ ಚೈತ್ರ ಅಂತ ನೋಡಿ, ಸಾರಿ ರಕ್ಷಿತಾ ಅವರು ಕೂಡ ತುಂಬಾ ಕ್ಯೂಟ್ ಆಗೆಲ್ಲ ಮಾಡ್ತಾರೆ. ಇನ್ನು ಮುಖ್ಯವಾಗಿ ಈ 5 ಜನ ಯಾರ್ಯಾರು ಏನೇನೆಲ್ಲ ಸ್ಟೇಟ್ಮೆಂಟ್ ಕೊಟ್ರಲ್ಲ ಅಂತ ಮಾತಾಡೋಣ. ಮುಖ್ಯವಾಗಿ ಮಂಜಣ್ಣ ಅಂತ ತಗೊಂಡಾಗ ರಕ್ಷಿತನ ಹೊಗಳ್ತಾರೆ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ತುಂಬಾ ಚೆನ್ನಾಗಿ ಆಡಿದ್ರಿ, ತುಂಬಾ ಚೆನ್ನಾಗಿ ಇದ್ದೀರಾ ಅಂತ. ಅದೇ ರೀತಿಯಾಗಿ ಅಶ್ವಿನಿ ಅವರು ಕೂಡ ಚೆನ್ನಾಗಿ ತುಂಬಾ 2 ದಿನಗಳಲ್ಲಿ ತುಂಬಾ 5 ಜನ ತುಂಬಾ ಚೆನ್ನಾಗಿ ತುಂಬಾ ಹೊಗಳ್ತಾ ಇದ್ದೀರಾ, 2 ಗಂಟೆಗಳಲ್ಲಿ ತುಂಬಾ ಚೆನ್ನಾಗಿ ಹೊಗಳ್ತಾ ಇದ್ದೀರಾ ಅಂತೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಕಾವ್ಯ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಡ್ಯಾನ್ಸ್ ಬಗ್ಗೆ ಎಲ್ಲ ಹೇಳ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ. ಬಟ್ ಗಿಲ್ಲಿ ಅಂತ ಬಂದಾಗ ನೀನು ಸ್ವಲ್ಪ ಅತ್ತೆ ಆಯ್ತು ಗಿಲ್ಲಿ ಅಂತೆಲ್ಲ ಹೇಳ್ತಾರೆ. ಅಲ್ಲಿಗೆ Bigg Boss ಮ್ಯೂಟ್ ಮಾಡ್ತಾನೆ. ಅಲ್ಲಿ ಗಿಲ್ಲಿ ಮಗ ಮತ್ತೆ ಸಪ್ಪೆ ಕಾಣ್ತಾ ಇತ್ತು. ಇನ್ನು ಎಲ್ಲರ ಬಗ್ಗೆ ಚೆನ್ನಾಗಿ ಹೇಳ್ತಾರೆ. ಇನ್ನು ರಜತ್ ಅವ್ರು ಬರ್ತಾರೆ, ಅಣ್ಣ ನೀನ್ ನಮ್ಮ ಅಣ್ಣ ಕಣ, ಗಿಲ್ಲಿ ಅಣ್ಣ ಅಂತೇಳಿ. ಅದೇನಂತೆ ನಾವು ಒಂಥರ ಈಗ ಕೆಳಗ್ ಬಿದ್ದು ಮಾತಾಡ್ತಾರೆ, ಕೆಳಗಾಕಿ ಕಾಮಿಡಿ ಮಾಡ್ತಾರೆ ಅಂತ ನೋಡು. ಆ ರೀತಿಯಾಗಿ ರಜತ್ ಅವ್ರು ಗಿಲ್ಲಿ ಅವ್ರನ್ನ ಮಾತಾಡ್ತಾ ಇದ್ರು. ಅಲ್ಲಿನ ಆಲ್ಮೋಸ್ಟ್ ಅಲ್ಲೂ ಎಲ್ಲರನ್ನ ಮೆಚ್ಕೊಂತಾರೆ, ಆ ರೀತಿ ಆಡಿದ್ರ, ಈ ರೀತಿ ಆಡಿದ್ರ, ಚೆನ್ನಾಗಿ ಆಡಿದ್ರ ಅಂತಲ್ಲ. ಬಟ್ ಗಿಲ್ಲಿ ಅಂತ ಬಂದಾಗ ಮಾತ್ರ ಯಾರು ಸ್ವಲ್ಪ ಪಾಸಿಟಿವ್ ಸಿಗೇ ಸಿಗಲ್ಲ.
ಇನ್ನು ಮುಖ್ಯವಾಗಿ ತ್ರಿವಿಕ್ರಮ್ ಅವ್ರು ಮಾಡ್ತಾರೆ. ತ್ರಿವಿಕ್ರಮ್ ಮಾತಾಡ್ತಾರೆ ಏನಂತಂದ್ರೆ, ನಾವು ಸೀನಿಯರ್ಸು ನೀವು ಜೂನಿಯರ್ಸು, ನಾವು ಇಲ್ಲಿದ್ವಿ ನೀವು ಅಲ್ಲಿದ್ವಿ ಅಂದ್ರೆ ಒಂದೇ ಡಿಫ್ರೆನ್ಸು, ಒಂದು ಡೇ ಒಂದು ಸಿಚುವೇಶನ್ ಡಿಫ್ರೆನ್ಸ್ ಆಗುತ್ತೆ. ಬಟ್ ನಾವು ಈ ಆಟ ಎಲ್ಲ ನೋಡ್ಕೊಂಡೆಲ್ಲ ಬಂದಿದ್ದೀವಿ. ಬಟ್ ನಿಮ್ಮನ್ನ ನಾವೇನಾದ್ರೂ ಒಂದು ಬ್ಲೇಮ್ ಮಾಡಬೇಕು, ನಿಮ್ಮನ್ನ ಏನಾದ್ರೂ ನಾವು ಇದು ಮಾಡಬೇಕು ಅಂದ್ರೆ ಒಂದು ತಾಸು 2 ತಾಸು ಸಾಕು ನಿಮ್ಮನ್ನ ನಾವು ಬ್ಲೇಮ್ ಮಾಡೋಕ್ಕೆ. ಅದೆಲ್ಲ ಬೇಡ, ನಾವು ಯಾರನ್ನೂ ಟಾರ್ಗೆಟ್ ಮಾಡ್ತಾ ಇಲ್ಲ, ಯಾರು ಟಾರ್ಗೆಟ್ ಮಾಡೋಕ್ಕೂ ಬಂದಿಲ್ಲ. ನಮಗೆ ಬಿಗ್ ಬಾಸ್ ಅವಕಾಶ ಕೊಟ್ಟರೆ ಅಂದ್ರೆ ನಾವು ಅಷ್ಟು ದಿನಗಳ ಆಟ ಆಡಿ ಬಂದಿರೋ ಕಾರಣಕ್ಕೆ ನಮಗೆ ಕೊಟ್ಟಿರೋದು, ಅದನ್ನ ನಾವು ಇದು ಮಾಡ್ತಾ ಇದೀವಿ. ಅದನ್ನ ಬಿಟ್ಬಿಟ್ಟು ಟ್ರಿಗರ್ ಮಾಡೋದು, ಟಾರ್ಗೆಟ್ ಮಾಡೋದಿಲ್ಲ, ನಾವು ಯಾರನ್ನೂ ಮಾಡ್ತಾ ಇಲ್ಲ. ಯಾಕಂದ್ರೆ ನಿಮ್ಮನ್ನ ಆ ಕಡೆಯಿಂದ ಹೊರಗಡೆಯಿಂದ ನಿಮ್ಮನ್ನ ನೋಡ್ಕೊಂಡು ಬಂದಿರೋರು ಏನ್ ಮಾಡ್ತಾ ಇದ್ರ, ಏನ್ ಆಟ ಆಡ್ತಾ ಇದ್ರ, ಹೇಗಿದ್ದೀರಾ ಅಂತ ಒಂದು ಸೆಕೆಂಡ್ ಸಾಲ, ಒಂದು ಸೆಕೆಂಡ್ ನಮ್ಗೆ ಸಾಕು ನಿಮ್ಮನ್ನೆಲ್ಲ ಓಪನ್ ಅಪ್ ಮಾಡಕ್ಕೆ, ನೀವು ಇದು ಮಾಡಕ್ಕೆ ಅಂತೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಸೂರಜ್ ಅವ್ರ ಬಗ್ಗೆ ಹೇಳ್ತಾರೆ, ಸೂರಜ್ ಡ್ಯಾನ್ಸ್ ಮಾಡ್ಬೇಕಂತ. ನಮ್ಮ ರಕ್ಷಿತಾ ಬಗ್ಗೆ ತುಂಬಾ ಕ್ಯೂಟ್ ಆಗಿ ಆಡಿದ್ರ, ತುಂಬಾ ಚೆನ್ನಾಗಿ ಆಡಿದ್ರ ಅಂತೆಲ್ಲ ನಮ್ಮ ಯಾರೋ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ. ಅದೇ ರೀತಿಯಾಗಿ ಕಾವ್ಯ ಅವ್ರ ಡ್ಯಾನ್ಸ್ ಬಗ್ಗೆ ಹೊಗಳ್ತಾರೆ, ಸೂರಜ್ ಅವ್ರ ಬಗ್ಗೆ ಅದು ಹೇಳ್ತಾರೆ, ರಘು ಅವ್ರ ಬಗ್ಗೆ ನಿಮ್ಮ ಬಾಡಿಗೆ ನೀವು ಮಾಡಿರೋ ಡ್ಯಾನ್ಸ್ಗೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅದೇ ಬಗ್ಗೆ ಧನು ಅವ್ರ ಪ್ರಾಪರ್ಟಿ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಆ ಪ್ರಾಪರ್ಟಿ ಡ್ಯಾನ್ಸ್ ಬಗ್ಗೆ, ಆ ಪ್ರಾಪರ್ಟಿ ಡ್ಯಾನ್ಸ್ ನೀವು ಮಾಡಿರೋ ಡ್ಯಾನ್ಸ್ಗೆ ಆ ಪ್ರಾಪರ್ಟಿಗೆ ಒಂದು ಕಳೆ ಬಂದಿದೆ ಅಂತೆಲ್ಲ ಒಂದು ಕಾಂಪ್ಲಿಮೆಂಟ್ ಎಲ್ಲ ಕೊಡ್ತಾರೆ. ಬಟ್ ಗಿಲ್ಲಿ ಬಗ್ಗೆ ಎರಡು ಮಾತು ಮಾತಾಡ್ತಾರೆ ಅಷ್ಟೇ. ಆ ಎರಡು ಮಾತು ಮಾಡಿ ಕೂಡ ಬಿಗ್ ಬಾಸ್ ಅವ್ರು ಮ್ಯೂಟ್ ಮಾಡಿ ಬಿಸಾಕ್ತಾರೆ. ಆ ಟೈಮಲ್ಲಿ ಕೂಡ ಗಿಲ್ಲಿಗೆ ನೆಗೆಟಿವ್ ಬರುತ್ತೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಮಿಡ್ ನೈಟ್ ಅಲ್ಲಿ ಏನಾದರೂ ನಾವು ಮಾತಾಡಬೇಕು, ಮಿಡ್ ನೈಟ್ ಎಲ್ಲ ತಗೋಬೇಕಂದ್ರೆ ಕಂಟಿನ್ಯೂ ಆಗಿ ಕಂಪ್ಲೀಟ್ ಆಗಿ ಗಿಲ್ಲಿಗೆ ನೆಗೆಟಿವ್ ಸಿಗುತ್ತೆ. ಯಾಕಂದ್ರೆ ಅವರು ಬಂದ್ರೆ ಒಂದು ರೋಸ್ಟ್ ಮಾಡಿದ್ರಲ್ಲ, ಆ ರೋಸ್ಟ್ಗೆ ಬೇಸತ್ತಿದ್ದಾರೆ. ಅವ್ರಿಗೆ ರೋಸ್ಟ್ ಬೆಸ್ಟ್ ಅನ್ಸಿಲ್ಲ, ವೇಸ್ಟ್ ಅನ್ಸುತ್ತೆ ಅಂತ ಹೇಳ್ಬೋದು. ಆ ರೋಸ್ಟ್ಗೆ ಅವ್ರು ತುಂಬಾ ಬೇಜಾರು ಕೂಡ ಆಗಿದ್ದಾರೆ. ಮನೆಗೆ ಬಂದ್ರೆ ಅತಿಥಿಗಳ ಹತ್ರ ನೀವು ಹಿಂಗೆ ನಾವು ಆಕ್ಟಿವ್ ಮಾಡೋದು, ಹಿಂಗೆ ನಾವು ಇದು ಮಾಡೋದು, ಹಂಗೆ ನಾವು ಇದು ಮಾಡೋದು ಅಂತ ಎಲ್ಲ ಹೇಳ್ತಾರೆ. ಕೊನೆಗೆ ಬಿಗ್ ಬಾಸ್ ಕಡೆಯಿಂದ ಒಂದು ಇದು ಹಾಕ್ತಾರೆ, ಏನಂದ್ರೆ ಅದು ಎಣ್ಣೆ ನಮ್ದು ಊಟ ನಿಮ್ದು, ಆ ಸಾಂಗ್ ಹಾಕ್ತಾರೆ. ಆ ಸಾಂಗ್ ಎಲ್ಲ ಡ್ಯಾನ್ಸ್ ಮಾಡ್ತಾರೆ. ಬಟ್ ಮಂಡ್ಯದ ಹೈಕಳು ಹೋದ್ರೆ ತುಂಡಕಲ್ ಸಾವಾಸ ಅಂತ ಐತಲ್ಲ, ಆ ಟೈಮಲ್ಲಿ ನಮ್ಮ ಗಿಲ್ಲಿ ಅವ್ರು ಬೇರೆ ಕಡೆ ಇರ್ತಾರೆ. ಬಟ್ ಕರ್ಕೊಂಬಂದು ಎಲ್ಲ ಡ್ಯಾನ್ಸ್ ಮಾಡಿಸ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಆ ಟೈಮಲ್ಲಿ ಗಿಲ್ಲಿ ರೋಸ್ಟ್ ಮಾಡಿರೋಕ್ಕೆ ಇದೆಲ್ಲ ಪ್ರೀ ಪ್ಲಾನ್. ಯಾಕಂದ್ರೆ ಆ ಮನೆ ಮಂದಿ ಎಲ್ಲ ಹೇಳಿರ್ತಾರೆ, ನಾವು ಹಿಂಗೆಲ್ಲ ರೋಸ್ಟ್ ಮಾಡ್ತಾ ಇದೀಯಾ, ನೀನು ರೋಸ್ಟ್ ಮಾಡು, ಬಿಡಬೇಡ ಯಾವುದೇ ಕಾರಣಕ್ಕೂ, ಸಖತ್ತಾಗಿ ರೋಸ್ಟ್ ಮಾಡ್ಬೇಕಂತ. ಬಟ್ ಇಲ್ಲಿ ಅದೆಲ್ಲ ಆದ್ಮೇಲೆ ಗಿಲ್ಲಿಗೆಲ್ಲ 5 ಜನಗೂ ಕ್ಲಾಸ್ ತಗೊಂತಾರೆ, ಬೈತಾರೆ. ಬಟ್ ಅದಾದ್ಮೇಲೆ ಧನುಷ್ ಅವ್ರು ಹೇಳ್ತಾರೆ, ಗಿಲ್ಲಿ ಸಪೋರ್ಟ್ ನಿಂತ್ಕೊಂತಾರೆ, ಗಿಲ್ಲಿ ಅದೆಲ್ಲ ತಲೆ ಕೆಡ್ಸ್ಕೊಂಡು ಬಿಟ್ಬಿಡು, ಯಾಕಂದ್ರೆ ಅದು ನಮ್ಮ ಪಾತ್ರ ಕೂಡ ಇದೆ, ನೀವು ಆ ರೀತಿ ನಿಂಗೆ ಮಾತಾ ಅಂತ ಹೇಳಿದ್ದೆ ನಾವು, ಅದಕ್ಕೆ ಈ ರೀತಿ ಎಲ್ಲ ನೀನು ಮಾಡಿದ್ಯಾ, ಅದೆಲ್ಲ ತಲೆ ಕೆಡ್ಸ್ಕೊಬೇಡ ಬಿಟ್ಬಿಡು ಅಂತ ಹೇಳ್ತಾರೆ. ಬಟ್ ನೈಟ್ ಟೈಮಲ್ಲಿ ಊಟ ತಗೊಂಬ ಅದು ತಗೊಂಬ ಅಂತೆಲ್ಲ ಕೇಳ್ತಾ ಇರ್ತಾರೆ. ಸ್ವಲ್ಪ ನಮ್ಮ ಧ್ರುವಂತ ಅವರು ಓವರ್ ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಅಶ್ವಿನ್ ಅವ್ರು ಕ್ವಶನ್ ಮಾಡ್ತಾರೆ, ಅದು ನಮ್ಮ ಕೆಲಸ ನಾವು ಮಾಡಬೇಕು, ಅದು ಬಿಟ್ಬಿಡು ಅಂತ. ಟೋಟಲ್ ಆಗಿ ಮಿಡ್ ನೈಟ್ ಬಗ್ಗೆ ಒಂದು ವಿಷಯ ಏನಾದರೂ ತಿಳಿಸ್ಬೇಕಾದ್ರೆ ಗಿಲ್ಲಿಗೆ ನೆಗೆಟಿವಿಟಿ ಸಿಕ್ಕಿದೆ ಮಿಡ್ ನೈಟಲ್ಲಿ. ಅದು ನಮಗೆ ನಾಳೆ ಎಪಿಸೋಡ್ ಕೂಡ ಟೆಲಿಕಾಸ್ಟ್ ಆಗುತ್ತೆ, ಖಂಡಿತವಾಗ್ಲೂ ವಾರ್ ಕೂಡ ಆಗುತ್ತೆ ಗಿಲ್ಲಿಗೆ ಮತ್ತು ಯಾರಿಗೆ ರಜತ್ ಅವ್ರಿಗೆ ಅಲ್ಲಿನ ಕಂಟೆಸ್ಟೆಂಟ್ಗಳು ಮಾತಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಅದೇನಂತ ನಾವು ಅಸೂಯೆ ಅಂತ ನೋಡು, ಆ ರೀತಿ ಪಡ್ತಾ ಇದ್ದಾರೆ. ಬಟ್ ಗಿಲ್ಲಿ ಮಾಡಿದ್ದನ್ನು ಸರಿ ಅಂತಾನು ಹೇಳಲ್ಲ. ಕಾರಣ ಏನಂದ್ರೆ ರೋಸ್ಟ್ ಮಾಡಬೇಕು, ಆ ಲೆವೆಲ್ ರೋಸ್ಟ್ ಮಾಡಿದ್ರೆ ರೋಸ್ಟ್ ಮಾಡಿ ಮಾಡಿ ಅವರೆಲ್ಲ ಕರಕ್ಲಾಗ್ಬಿಟ್ಟಿದ್ದಾರೆ. ಆ ರೀತಿ ಎಲ್ಲ ರೋಸ್ಟ್ ಮಾಡಿಬಿಟ್ಟಿದ್ದಾರೆ. ಆ ರೋಸ್ಟ್ಗಳು ತಡ್ಕೊಳಕ್ಕಾಗ್ಲಿಲ್ಲ ಇವ್ರ ಗೆಸ್ಟ್ಗಳಿಗೆ, ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ ರೀತಿ ಇದೆ. ಇನ್ನು ಮಿಡ್ ನೈಟ್ ಅಲ್ಲಿ ನಡೆದಿದ್ದೆಲ್ಲ ಇಷ್ಟು. ಅಶ್ವಿನಿ ಅವ್ರು ಕೂಡ ಸಮಾಧಾನ ಪಡಿಸ್ತಾರೆ ಗಿಲ್ಲಿಗೆ, ಪರವಾಗಿಲ್ಲ ಬಿಡು ಬಿಡಿ ಎಲ್ಲ ಗಿಲ್ಲಿ ಅಂತ. ಒಂದು ಹೇಳ್ಬೇಕಂದ್ರೆ ನೈಟು ನೆಗೆಟಿವೇ ಸಿಕ್ಕಿದ್ದು ಗಿಲ್ಲಿಗೆ ಅಂತಾನೆ ಹೇಳ್ಬೋದು. ಮಿಡ್ ನೈಟ್ ಎಲ್ಲ ಆಯಿತು, ಬಟ್ ತುಂಬ ಅಂದರೆ ತುಂಬ ಪರ್ಸನಲ್ ಆಗಿ ತೊಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಗಿಲ್ಲಿ ತುಂಬ ಫೀಲ್ ಆಗ್ತಾ ಇದ್ರು. ಅಲ್ಲಿನ ಕಂಟೆಸ್ಟೆಂಟ್ಗಳು ಕೂಡ ಅವ್ರು ಬಂದ್ರೆ ವೈಲ್ಡ್ ಕಾರ್ಡ್ ಅಂತ ಅಲ್ಲ, ಗೆಸ್ಟ್ಗಳಂತ ಹೇಳೋಣ. ಗೆಸ್ಟ್ಗಳು ಕೂಡ ಅದೇ ರೀತಿಯಾಗಿ ಅಲ್ಲಿ ನಡವಳಿಕೆ ಇತ್ತಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಿಲ್ಲ, ಆ ಎಂಟರ್ಟೈನ್ಮೆಂಟ್ ಆದಮೇಲೆ ಅವರ ಹೊಗಳೋದು ಮಾತ್ರ ನಮ್ಗೆ ತೋರಿಸ್ತಾರೆ, ಎಲ್ಲ ಕಟ್ ಮಾಡಿ ಬಿಸಾಕಿದ್ರೆ. ಹೊಗಳೋದು ಯಾವ ರೀತಿ ಇರುತ್ತೆ, ಅವ್ರನ್ನ ಏನು ಮಾಡಿದ್ರು, ಯಾರು ಕಾಂಪ್ಲಿಮೆಂಟ್ ಕೊಟ್ಟರು, ಯಾರನ್ನ ನೆಗೆಟಿವ್ ಮಾಡಿದ್ರು, ಯಾರನ್ನ ಪಾಸಿಟಿವ್ ಮಾಡಿದ್ರು ಅನ್ನೋದೇ ಮಿಡ್ ನೈಟಿನ ಒಂದು ವಿಷಯ. ಅದರಲ್ಲಿ ಕಂಪ್ಲೀಟ್ ಆಗಿ ಗಿಲ್ಲಿ ನೆಗೆಟಿವ್ ಆಗಿದೆ, ರಕ್ಷಿತಾಗೆ ಪಾಸಿಟಿವ್ ಆಗಿದೆ, ಅಶ್ವಿನ್ ಅವರಿಗೆ ಪಾಸಿಟಿವ್ ಆಗಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.